ಬೆಂಗಳೂರು ಕೌಶಲ್ಯ ಶೃಂಗಸಭೆ ಎರಡ್ ಸಾವಿರದ ಇಪ್ಪತ್ತೈದು ನೈಪುಣ್ಯ, ನವೀನತೆ ಮತ್ತು ನಾಳೆಯ ಕನಸುಗಳ ಸೇತುವೆ. ಭವಿಷ್ಯದ ಕೌಶಲ್ಯ ಭಾರತವನ್ನ ನಿರ್ಮಿಸೋ ನಿಟ್ಟಿನಲ್ಲಿ ಬೆಂಗಳೂರು ಮತ್ತೊಮ್ಮೆ ಹೊಸ ಮೈಲಿಗಲ್ಲು ನಿರ್ಮಿಸಿದೆ. ನವೆಂಬರ್ ನಾಲ್ಕರಿಂದ ಆರರವರೆಗೆ ಲಲಿತ್ ಅಶೋಕ್ ಹೋಟೆಲ್ನಲ್ಲಿ ನಡೆದ ಬೆಂಗಳೂರು ಕೌಶಲ್ಯ ಶೃಂಗಸಭೆ ಎರಡ್ ಸಾವಿರದ ಇಪ್ಪತ್ತೈದು ರಾಜ್ಯದ ಯುವಶಕ್ತಿಯ ಉತ್ಸಾಹ, ನೈಪುಣ್ಯ ಮತ್ತು ನವೀನತೆಗೆ ವೇದಿಕೆಯಾಯಿತು. Workforce twenty thirty Scale, Systems, Synergy ಎಂಬ ಥೀಮ್ನ ಅಡಿಯಲ್ಲಿ ನಡೆದಂತಹ ಈ ಶೃಂಗಸಭೆ ವಿಶ್ವದಾದ್ಯಂತದ ತಜ್ಞರು, ಕೈಗಾರಿಕಾ ನಾಯಕರನ್ನ ಹಾಗೂ ಶಿಕ್ಷಣ ಕ್ಷೇತ್ರದ ಪ್ರತಿನಿಧಿಗಳನ್ನ ಒಂದೇ ವೇದಿಕೆಯ ಮೇಲೆ ತಂದಿತು. ಈ ಶೃಂಗಸಭೆಯ ಪ್ರಮುಖ ಆಕರ್ಷಣೆಯಾಗಿದ್ದ ಕೌಶಲ್ಯ ವಸ್ತು ಪ್ರದರ್ಶನ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಬಂದಂತ ಐವತ್ತಕ್ಕೂ ಹೆಚ್ಚು ಪ್ರದರ್ಶಕರು ತಮ್ಮ ನೈಪುಣ್ಯವನ್ನು ಪ್ರದರ್ಶಿಸಿದರು. ಬೀದರ್ನಿಂದ ಚಾಮರಾಜನಗರದವರೆಗೆ ಬಂದ ಯುವ ಪ್ರತಿಭೆಗಳು, ಐಐಟಿ ಸಾಧಕರು, ಸಣ್ಣ ಉದ್ಯಮಿಗಳು ಹಾಗೂ ಸ್ಟಾರ್ಟ್ಅಪ್ಗಳು ತಮ್ಮ ನವೀನ ಕಲ್ಪನೆಗಳನ್ನು ಹಂಚಿಕೊಂಡರು. ಗ್ರಾಮೀಣ ಕೌಶಲ್ಯದಿಂದ ತಂತ್ರಜ್ಞಾನ ಆವಿಷ್ಕಾರದವರೆಗೆ ಪ್ರತಿಯೊಂದು ಸ್ಟಾಲ್ನಲ್ಲಿ ಕಾಣಿಸಿಕೊಂಡಿದ್ದು ಕಲಿಕೆಯಿಂದ ಉದ್ಯೋಗದತ್ತ ಅನ್ನುವ ಸರ್ಕಾರದ ಕನಸಿನ ನೈಜ ಚಿತ್ರ. ಗ್ರಾಮೀಣ ಮಹಿಳೆಯೊಬ್ಬರು ತನ್ನ ಸಾಂಪ್ರದಾಯಿಕ ಕುಶಲ ಕಲೆಯನ್ನ ಡಿಜಿಟಲ್ ಮಾರುಕಟ್ಟೆಗೆ ತಲುಪಿಸುವ ಮಾಡೆಲ್ ಅನ್ನು ಪ್ರದರ್ಶಿಸಿದ್ರು. ಒಬ್ಬ ಯುವಕ ತನ್ನ ಎಐ ಆಧಾರಿತ ಸ್ಕಿಲ್ ಅಸೆಸ್ಮೆಂಟ್ ಆಪ್ ಅನ್ನ ಜಾಗತಿಕ ಕಂಪನಿಗಳಿಗೆ ಪರಿಚಯಿಸಿದ್ರು. ಒಂದು ಸಣ್ಣ ಸ್ಟಾರ್ಟ್ಅಪ್ ಗ್ರೀನ್ ಜಾಬ್ಸ್ಗಾಗಿ ಸೌರಶಕ್ತಿ ತರಬೇತಿ ಕಿಟ್ ಅನ್ನ ತೋರಿಸಿತು. ಕೌಶಲ್ಯ ಶೃಂಗಸಭೆ ಎರಡ್ ಸಾವಿರದ ಇಪ್ಪತ್ತೈದು ಕೌಶಲ್ಯ, ಸೃಜನಶೀಲತೆ ಮತ್ತು ಸರ್ಕಾರದ ಸಂಭ್ರಮ. ಭವಿಷ್ಯದ ಭಾರತವನ್ನು ರೂಪಿಸುವ ಯುವಕರ ಪ್ರತಿಭೆಗೆ ಸನ್ಮಾನ ನೀಡಿದಂಥ ಈ ವೇದಿಕೆ ನಿಜಕ್ಕೂ ನಾಳೆಯ ಉದ್ಯೋಗ ವಿಶ್ವದ ನವೋದಯದ ಸಂಕೇತ.
ಎಲ್ಲರಿಗೂ ನಮಸ್ಕಾರ. ನಾವು ಬೀದರ್ ಡಿಸ್ಟ್ರಿಕ್ಕಿಂದ ಬಂದಿರೋದು, ಬಿದ್ರಿ ವರ್ಕ್ ತಂದಿರೋದು ಸರ್. ಇದು ಬಿದ್ರಿನ ಹೇಗೆ ಮಾಡಬೇಕು ಅಂದರೆ, ಜಿಂಕ್ ಜಿಂಕ್ ಒಂದು ಕೆ ಜಿದಾಗ ಒಂದು ಸಿಕ್ಸ್ಟಿ ಪರ್ಸೆಂಟ್ ಕಾಫರ್ ಮಿಕ್ಸ್ ಮಾಡಿ, ಬೀದರ್ ಖಿಲ್ಲೆಯಿಂದ ಮಣ್ಣು ತರಿಸಿ, ಅದನ್ನೆಲ್ಲ ಕುದಿಸಿ, ಆಮೇಲೆ ಕುದಿಸಿ ಕುದಿಸಿದ ಮೇಲೆ ಇದು ಒಂದು ಮೂರ್ತಿ ಇರ್ತದೆ. ಯಾವ ಮೂರ್ತಿ ಮಾಡಬೇಕು ಅನ್ನೋ ಮೆಟ್ರಲ್ ತಗೊಂಡು ಇದನ್ನೆಲ್ಲ ಅದ್ರ ಮೇಲೆ ಹಾಕಬೇಕು. ಹಾಕಿದ ಮೇಲೆ ಅದು ರೆಡಿ ಆದ ತಕ್ಷಣ ಸಿಲ್ವರ್ ಅಟ್ಯಾಚ್ ಮಾಡ್ತೀವಿ sir. N R L M ಸಂಸ್ಥೆಲಿಂದ ಬಂದೀವಿ ಸರ್ ನಾವು.
ಸರ್, ನಾವು ಬಾಲರಕ್ಷಾ ಭಾರತದಿಂದ ನಾವು ಮುಖ್ಯವಾಗಿ ಏನು ಅಂದರೆ ಗೌರ್ಮೆಂಟ್ ಶಾಲೆಗಳು, ಅಂಗನವಾಡಿ ಕಮ್ಯುನಿಟಿಯನ್ನು ನಾವು ಕವರ್ ಮಾಡ್ತಾ ಇದ್ದೀವಿ. ಎಲ್ಲಿ ಬಡತನದ ಮಕ್ಕಳಿದ್ದಾರೆ, ಅವರು ರೆಗ್ಯುಲಾರಿಟಿ ಶಾಲೆಗೆ ಹೋಗಬೇಕು ಅಂತೇಳಿ ಕೆಲವೊಂದು ಗೌರ್ಮೆಂಟ್ ಶಾಲೆಗಳು, ಅಂಗನವಾಡಿನ ತೊಗೊಂಡು ಅಲ್ಲಿಗೆ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ, ಅಂದರೆ ಅಲ್ಲಿನ ಅವ್ರಿಗೆ ಓದೋಕ್ಕೆ ಅವಕಾಶ ಆಗೋ ರೀತಿಯಲ್ಲಿ ಲರ್ನಿಂಗ್ ಟೀಚಿಂಗ್ ಮೆಟೀರಿಯಲ್ಸು, ಟ್ರೈನಿಂಗ್ಸು, ಅಲ್ಲಿ ಬೇಕಾಗಿರೋಂಥ ಥಿಂಗ್ಸ್ ಎಲ್ಲನೂ ನಾವು ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಏನಂದರೆ ಕಮ್ಯುನಿಟಿ ತೊಗೊಂಡಾಗ ವುಮೆನ್ ಎಂಪವರ್ಮೆಂಟು ಒಂದು ಹಂತದಲ್ಲಿ ನಾವು ತೊಗೊಂಡಿದ್ವಿ. ಆ ವುಮೆನ್ ಎಂಪವರ್ಮೆಂಟಲ್ಲಿ ಏನು ಅಂದರೆ ಅವ್ರಿಗೆ ನಾವು ಟ್ವೆಂಟಿ ಫೈವ್ ಸೆಂಚುರಿ ಅಡಿಯಲ್ಲಿ ಅವ್ರಿಗೆ Trainings ಆಗಿದೆ. ಆ ಟ್ರೈನಿಂಗ್ಸ್ ಅಡಿಯಲ್ಲಿ ಅಪ್ಸೈಕಲಿಂಗ್ ಮಾಡೋದ್ರ ಬಗ್ಗೆ ಅವ್ರು ಇಂಟ್ರೆಸ್ಟ್ ತೋರಿಸಾದ್ಮೇಲೆ ನಾವು ಆ ಅಪ್ಸೈಕಲಿಂಗ್ ಮಾಡೋದ್ರ ಬಗ್ಗೆ ಏನು ಮಾಡಿದ್ದೀವಿ, ಡೋರ್ ಟು ಡೋರ್ ಅವೇರ್ನೆಸ್ ಮಾಡಿ, ಮತ್ತು ಕೆಲವೊಂದು ಕಡೆ ಇಂಡಸ್ಟ್ರಿಯಲು ಮತ್ತು ಔಟ್ಲೆಟ್ ಬಟ್ಟೆಗಳು, ಯಾಕೆ ಅಂದರೆ ಪರಿಸರದಲ್ಲಿ ಯಾವುದೇ ರೀತಿಯ ಮಲಿ ಮಾಲಿನ್ಯಗಳನ್ನ ಜಾಸ್ತಿ ಮಾಡಬಾರ್ದು ಅನ್ನೋದಕ್ಕೋಸ್ಕರನೇ ನಾವೇನು ಮಾಡ್ತೀವಿ, ಅದನ್ನ ತಡೆಗಟ್ಟಬೇಕು ಅನ್ನೋದಕ್ಕೆ ಈ ಥರ ಬಟ್ಟೆಗಳನ್ನ ರೀಸೈಕಲಿಂಗ್ ಮಾಡೋದಕ್ಕೆ ಹಳೆ ಬಟ್ಟೆಗಳನ್ನ ತೊಗೊಂಡು ಅದರಲ್ಲಿ ಪ್ರಾಡಕ್ಟ್ಗಳನ್ನ ರೆಡಿ ಮಾಡ್ತಾ ಇದ್ದಾರೆ. ಅದೇ ರೀತಿ ನೋಡಿ, ಫಸ್ಟ್ ನಾವು ಡೋರ್ ಟು ಡೋರ್ ಅವೇರ್ನೆಸ್ ಮಾಡಿದ್ದೀವಿ. ಅವೇರ್ನೆಸ್ ಮಾಡಾದಮೇಲೆ ಬಟ್ಟೆಗಳನ್ನ ತರ್ತೀವಿ. ತಂದಾದಮೇಲೆ ಅದನ್ನು ವಾಶ್ ಮಾಡಿ ಮತ್ತೆ ರೀಸೈಕಲಿಂಗ್ ಮಾಡೋಕ್ಕೆ ಕಟಿಂಗ್ಸ್ ಆಗುತ್ತೆ. ಕ ಸ್ಟಿಚಿಂಗ್ ಇದು
ಇದು ಕಟ್ಟಿಂಗ್ಸ್, ಮಾರ್ಕಿಂಗ್, ಕಟ್ಟಿಂಗ್.
ಕಟಿಂಗ್ಸ್ ಇಲ್ಲಿ ಸರ್ ಕಟಿಂಗ್ ಆಗುತ್ತೆ, ಮಾರ್ಕಿಂಗ್ ಕಟಿಂಗ್ ಆಗುತ್ತೆ. ಅದು ಆದಮೇಲೆ ಸ್ಟಿಚಿಂಗ್ ಆಗುತ್ತೆ. ಸ್ಟಿಚಿಂಗ್ ಆದಮೇಲೆ ಆ ಮಾರ್ಕಿಂಗ್ ಕಟಿಂಗ್ ಆದಮೇಲೆ ಕೆಲವೊಂದು ತುಂಬ ಸಣ್ಣ ಪೀಸ್ ಬರುತ್ತಲ್ಲ, ಅದನ್ನು ಸದಾ ನಾವು ಏನು ಮಾಡ್ತೀವಿ, ವೇಸ್ಟ್ಗೆ ಹಾಕೋದಿಲ್ಲ. ಅದನ್ನ ಏನು ಮಾಡ್ತೀವಿ, ಈ ಥರ ಪೆಟ್ ಬ್ಯಾಗ್ಗಳನ್ನ ಪೆಟ್ ಬೆಡ್ಗಳನ್ನ ಮಾಡ್ತೀವಿ, ಅದಕ್ಕೂ ಯೂಸ್ ಆಗುತ್ತೆ ಅಂತ ಹೇಳಿ. ಆ ರೀತಿಯಲ್ಲಿ ಅವ್ರ ಪ್ರತಿಯೊಂದು ಥಿಂಗ್ಸ್ನು ಯಾವುದೇ ರೀತಿಯ ಮಲಿ ಮಾಲಿನ್ಯ ಕಮ್ಮಿ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅಡಿಯಲ್ಲಿ ಅವ್ರಿಗೆ ನಾವೊಂದು ಎಸ್ ಎಚ್ ಜಿ ಗ್ರೂಪ್ ಏನು ಒಂದು ಹತ್ತು ಜನ ಮಹಿಳೆಯರನ್ನ ಸೇರಿಸಿ ಒಂದು S H G group form ಮಾಡಿ ಅದ್ರ ಮೂಲಕ ಅವ್ರಿಗೆ ಟ್ರೈನಿಂಗ್ಸ್ ಮಾಡಿ ಹೇಗೆ ಅದನ್ನ ಅವ್ರು ಅಭಿವೃದ್ಧಿ ಹೊಂದಬೇಕು. ಮತ್ತು ಈ ರೀಸೈಕಲಿಂಗ್ ಪ್ರಾಡಕ್ಟ್ ಒಂದು ನಮ್ಮ ಸಮುದಾಯಕ್ಕೇನು ಯಾವುದೇ ರೀತಿ ಮಾಲಿನ್ಯದಿಂದ ಕಮ್ಮಿ ಮಾಡೋದು ಒಂದಂತ ಅಂದರೆ ಅವ್ರು ಹೆಂಗೆ ಡೆವಲಪ್ ಆಗಬೇಕು ಅನ್ನೋ ರೀತಿಲಿ ಅವ್ರಿಗೆ ಸಪೋರ್ಟಿಂಗ್ ಮಾಡ್ತಾಯಿದ್ವಿ. ಅದೇ ಹಂತದಲ್ಲಿ ಅವ್ರೇನು ಮಾಡ್ತಾ ಇದ್ದಾರೆ, ರೀಸೈಕಲಿಂಗ್ ಪ್ರಾಡಕ್ಟಲ್ಲಿ ಇಂಟ್ರೆಸ್ಟ್ ತೋರಿಸಿ ಸ್ವಲ್ಪ ಪ್ರಾಫಿಟು ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಆರ್ಡರ್ಸ್ ಬರುತ್ತೆ, ಈ ಥರ ಅಲ್ಲಲ್ಲಿ ಎಕ್ಸ್ಪೋ ಇರುತ್ತಲ್ಲ ಅಲ್ಲಿ ಕಡೆ ಸೇಲ್ಗೆ ಹಾಕ್ತಾ ಇದ್ದಾರೆ. ಅದೇ ರೀತಿ ಯಾರಾದರೂ ಬ್ಯಾಗ್ಸ್ಗಳು ಹೊಲ್ಕೊಡಿ ಅಂದಾಗ ಹೊಲ್ದು ಕೊಡ್ತಾ ಇದ್ದಾರೆ. ಇದಕ್ಕೆ ಸಪೋರ್ಟಿಂಗ್ ಆಗಿ ನಮ್ಮ ಕ ಬಾಲರಕ್ಷಾ ಭಾರತದಿಂದ ನಾವೇನು ಮಾಡ್ತಾ ಇದ್ದೀವಿ, ಮತ್ತಿಕರೆಯಲ್ಲಿ ಒಂದು ಪ್ರಾಡಕ್ಟ್ ಯೂನಿಟನ್ನು ಮಾಡಿಕೊಟ್ಟಿದ್ದೀವಿ. ಅಲ್ಲಿ ಎವ್ರಿ ಡೇ ಅವರು ಸ್ಟಿಚ್ ಮಾಡ್ತಾರೆ. ಹಂಗಾಗಿ.
ನಮ್ಮ ಹೆಸರು ಆನಂದ್ ಕಣ್ಣನ್. ಆ, ನಾನು International Federation of Inventors Association represent ಮಾಡ್ತಾ ಇದ್ದೀನಿ as a national director for India. ನಮ್ಮದು ಕೆಲಸ ದೇಶದಲ್ಲಿ ಏನೇನು ಹೊಸ ಟೆಕ್ನಾಲಜೀಸ್, ಹೊಸ ಇನೋವೇಟಿವ್ ಇನೋವೇಷನ್ಸ್ ಬರ್ತಾ ಇದೋ ಅದನ್ನ ವಿದೇಶಕ್ಕೆ ತೊಗೊಂಡು ಹೋಗ್ತಾ ಇದ್ದೀನಿ. ಅದೇ ನಮ್ಮದು ಕೆಲಸ. And I am part of the Government of India under the Prime Minister's office. And ಇದ್ರ ಜೊತೆಯಲ್ಲಿ ನಮ್ಮದು ವೇರಿಯಸ್ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಇದೆ, innovation led training programs which assessment tools ಇದೆ. ಆ, ಇದೆಲ್ಲ ಬೇರೆ ಕಾರ್ಪೊರೇಟ್ಸ್, ಯೂನಿವರ್ಸಿಟೀಸ್ಲ್ಲ ಯೂಸ್ ಮಾಡ್ತಾ ಇದ್ದಾರೆ. ಇವತ್ತು ಆಲ್ಮೋಸ್ಟ್ ಡಿಫ್ರೆಂಟ್ ಇನೋವೇಟಿವ್ ಪ್ರಾಡಕ್ಟ್ಸ್ ನಾ ತೊಗೊಂಡೋಗಿದೆ ವೇರಿಯಸ್ ಕಂಟ್ರೀಸ್ಗೆ. ಲಾಸ್ಟ್ ವೀಕ್ ನಾ ಯುರೋಪಿಂದ ಬರ್ ಬಂದೆ, I came back. ಅಲ್ಲಿ ಒಂದು ಸೆವೆನ್ ಮೆಡಲ್ ಸಿಕ್ಕಿದೆ ಇಂಡಿಯಾಗೂ, seven medals of which one gold, six silvers. ಆದಮೇಲೆ ಸೆರ್ಬಿಯಲ್ಲಿ ಇಂಡಿಯಾಗೊಂದು ಸಿಕ್ಸ್ ಮೆಡಲ್ ಸಿಕ್ಕಿದೆ, ಬ್ರೆಜಿಲಲ್ಲಿ ಒಂದು ಫೈವ್ ಮೆಡಲ್ ಸಿಕ್ಕಿದೆ. So all our innovations are being accepted by the world. Yeah, one of the product that was there was a lung cancer detection tool which was able to detect lung cancer at a very early stage at less than one millimeter. So that product was developed by a twenty-two year old boy, which got the gold medal and is already getting commercialized in Brazil.
ಹಾಯ್, ನಾನು ಸಂಘರಕ್ಷಕ ವಿ ಪಿ ಅಂತ, currently officiating C E O for A S S C, Aerospace and Aviation Sector Skill Council ಅಂತ. ನಾವು ಇಲ್ಲಿ ನಾವು ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮಲ್ಲಿ, ಸ್ಕಿಲ್ ಡೆವಲಪ್ಮೆಂಟ್ ಇನಿಷಿಯೇಟಿವ್ ಅಂಡರಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಕೋರ್ಸಸ್ನ ತಯಾರು ಮಾಡ್ತೀವಿ. ಇದನ್ನು ಇಂಡಸ್ಟ್ರಿ ವ್ಯಾಲಿಡೇಷನ್ ತೊಗೊಂಡು, ಇಂಡಸ್ಟ್ರಿ ರಿಕ್ವೈರ್ಮೆಂಟ್ಸ್ ತೊಗೊಂಡು, ಅದಕ್ಕೆ ಯಾವ ಥರ ರಿಕ್ವೈರ್ಮೆಂಟ್ ಇದೆ ಅದ್ರ ಮೇಲೆ ಬೇಸ್ಡ್ ಆಗಿ ನಾವು ಕೋರ್ಸಸ್ನ ಡೆವಲಪ್ ಮಾಡ್ತೀವಿ. ಈ ಕೋರ್ಸಸ್ಸು ನ್ಯಾ ಸ್ಕಿಲ್ ಇಂಡಿಯಾ ಡಿಜಿಟಲ್ ಹಬ್ ಪೋರ್ಟಲಲ್ಲಿ ಈ ಕೋರ್ಸಸ್ನ ನಾವು ಪಬ್ಲಿಸೈಸ್ ಮಾಡ್ತೀವಿ ಪಬ್ಲಿಕ್ಗೋಸ್ಕರ, ಜನ ಸ್ಟೂಡೆಂಟ್ಸ್ಗೋಸ್ಕರ, ಯಾರು ಯೂತ್ಗೋಸ್ಕರ. ಇದರಲ್ಲಿ ಪ್ರತಿ ಕೋರ್ಸು ಅದರದೇ ಆದ ಕ್ವಾಲಿಫಿಕೇಷನ್ ಮೆನ್ಷನ್ ಮಾಡಿರುತ್ತೆ. ಸ್ಟೂಡೆಂಟ್ಸ್ ಆಗಿ, ಕ್ಯಾಂಡಿಡೇಟ್ಸ್ ಆಗಲಿ, ಅಷ್ಟು ಕ್ವಾಲಿಫಿಕೇಷನ್ ನೋಡ್ಕೊಂಡು ಅವ್ರಿಗೆ ತಕ್ಕಂಥ ಕೋರ್ಸ್ನ ಅವರು ಸೆಲೆಕ್ಟ್ ಮಾಡ್ಕೊಬೋದು. ಈ ಕೋರ್ಸಸ್ಸು ನ್ಯಾಪ್ಸಲ್ಲಿ ಕೂಡ ಇರ್ತವೆ. ನ್ಯಾಪ್ಸ್ ಅಂದರೆ ನ್ಯಾಷನಲ್ ಅಪ್ರೆಂಟಿಸ್ಶಿಪ್ ಪ್ರೋಗ್ರಾಮ್ ಸ್ಕೀಮ್ ಅಂತ. ಅದರಲ್ಲಿ ಇದರಲ್ಲಿ ಈ ಪೋರ್ಟಲಲ್ಲಿ ಏನಿರುತ್ತೆ, ಇದೇ ಕೋರ್ಸಸ್ ನಾವು ಯಾವ್ದ್ಯಾವ್ದು ಡೆವಲಪ್ ಮಾಡಿರ್ತೀವಿ ಅಲ್ಲಿರುತ್ತೆ. ಇಂಡಸ್ಟ್ರೀಸು ಈ ಕೋರ್ಸಸ್ನ ಅವರ ಜಾಬ್ ರೋಲಲ್ಲಿ ತೊಗೊಬೋದು, ಹೈರ್ ಮಾಡ್ಬೋದು ಅಪ್ರೆಂಟಿಸಸ್ ಅಂತ ಆಗಿ. ಅವ್ರ ವರ್ಕ್ ಫೋರ್ಸು ಟೂ ಪರ್ಸೆಂಟಿಂದ ಫಿಫ್ಟೀನ್ ಪರ್ಸೆಂಟ್ ವರ್ಕ್ ಫೋರ್ಸು ಅವರು ಅಪ್ರೆಂಟಿಸಸ್ ಆಗಿ ತೊಗೊಬೇಕು. ಅದ್ ಅದಕ್ಕೆ ಒಂದು ವರ್ಷದ ಸ್ಟೈಪೆಂಡ್ ಸಿಗುತ್ತೆ ಸ್ಟೂಡೆಂಟ್ಸ್ಗೆ. ಗೌರ್ಮೆಂಟ್ ಕೂಡ ಅದರಲ್ಲಿ ಅವರು ಸ್ಟೈಪೆಂಡ್ ಕೊಡ್ತಾರೆ, ಪ್ಲಸ್ ಇಂಡಸ್ಟ್ರಿ ಕೂಡ ಸ್ಟೈಪೆಂಡ್ ಕೊಡ್ತಾರೆ. ಇದನ್ನು ಆನ್ the job training ಅಂತ ಕೂಡ ಹೇಳ್ಬೋದು. ಅವ್ರಿಗೆ ಸರ್ಟಿಫಿಕೇಟ್ ಸಿಗುತ್ತೆ. ಅವ್ರ ಅಪ್ರೆಂಟಿಸ್ಶಿಪ್ ಮುಗಿದ್ಮೇಲೆ we issue them certificate. Next ಬಂದುಬಿಟ್ಟು ನಾವು what we do is we also help educational institution to have certificate. ಯಾವ ಥರ ಈಗ ಅವ್ರ ಗ್ರ್ಯಾಜುಯೇಷನ್ ನಡೀತಾ ಇರುತ್ತೆ, ಅವ್ರದ್ದು ಬೇಸಿಕ್ ಅಕಾಡೆಮಿಕ್ ಸಿಲೆಬಸ್ ಇದೆ, ಅದರಲ್ಲಿ ನಾವು ಸ್ಕಿಲ್ ಬೇಸ್ಡ್ ಲರ್ನಿಂಗ್ನ ಹೇಗೆ ಸೇರಿಸಬಹುದು, ಅದನ್ನು ನಾವು ಎಂಬೆಡ್ ಹೇಗೆ ಮಾಡಬಹುದು, ಅದಕ್ಕೆ ಅವ್ರ ಕರಿಕ್ಯುಲಮ್ ಜೊತೆಗೇನೆ ನಾವು ಸ್ಕಿಲ್ ಬೇಸ್ಡ್ ಲರ್ನಿಂಗ್ನ ಅಥವಾ ಸ್ಕಿಲ್ ಬೇಸ್ಡ್ ಕಲಿಕೆನ, ಈ ಕರ್ನಾಟಕ ಗೌರ್ಮೆಂಟ್ ಕಲಿಕೆ ಜೊತೆ ಕೌಶಲ್ಯ ಅಂತ ಇದೆ, ಹಾಗೆ ಅದೇ ಥರ ನಾವು ಅದನ್ನು ಹೇಗೆ ಕಲಿಕೆನಲ್ಲಿ ಕೌಶಲ್ಯತೆ ನಾವು ಸೇರಿಸ್ಬೋದು, ಅವ್ರದ್ದು ಸಿಲೆಬಸ್ನಲ್ಲೇ ನಾವು ಹೇಗೆ ಕೌಶಲ್ಯತೆ ಸೇರಿಸ್ಬೋದು, especially for aerospace and aviation sector skill council. ನಾವು ಅದರಿಂದ ನಾವು ಬರ್ತೀವಿ. ಈಗ ಏರೋಸ್ಪೇಸಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಇದೆ. ಮ್ಯಾನುಫ್ಯಾಕ್ಚರಿಂಗಲ್ಲಿ ಸ್ಟೂಡೆಂಟ್ಸ್ಗಳಿಗೆ ಮ್ಯಾನುಫ್ಯಾಕ್ಚರಿಂಗ್ ಬಗ್ಗೆ ಹೇಗೆ ಗೊತ್ತಾಗುತ್ತೆ? ನಾವು ಅದಕ್ಕೆ ಮೈಕ್ರೋ ಕ್ರೆಡೆನ್ಷಿಯಲ್ ಅಂತ ಡೆವಲಪ್ ಮಾಡ್ತಾ ಇದ್ದೀವಿ. ಅದನ್ನು ನಾವು ಸ್ಟೂ ಸ್ಕೂಲ್ಸ್ಗಳಲ್ಲಾಗಲಿ, ಪಿ ಯು ಸಿ ಸ್ಕೂಲ್ಸ್ಗಳಲ್ಲಾಗಲಿ, ಗೌರ್ಮೆಂಟ್ ಸ್ಕೂಲ್ಸ್ಗಳಲ್ಲಾಗಲಿ, ಗೌರ್ಮೆಂಟ್ ಪಿ ಯು ಕಾಲೇಜಸ್ಸಲ್ಲಾಗಲಿ ಇದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ. ಯಾಕಂದರೆ ಅವ್ರಿಗೆ ಇಂಡಸ್ಟ್ರಿ ಬಗ್ಗೆ ನಾಲೆಜ್ ಬರಲಿ ಅಂತ. ಅದನ್ನು ಕಲಿತು ಅವರು ಹೈಯರ್ ಎಜುಕೇಷನ್ಸ್ ಬೇಕಾದರೆ ಇದೇ ಸ್ಟ್ರೀಮಲ್ಲಿ ಸ್ಟೆಮ್ ಬೇಸ್ಡ್ ಎಜುಕೇಷನ್ ಮೇಲೆ ತೊಗೊಂಡು ಹೋಗ್ಬೋದು. ಅದಕ್ಕೆ ನಾವು ಎಲ್ಲ ಕಾಲೇಜಸ್ಸು, ಸ್ಕೂಲ್ಸ್ಗಳಿಗೆ ಏನು ಹೇಳ್ತೀವಿ ಅಂತಂದರೆ, ನಮ್ಮ ಜೊತೆ ಕೊಲಾಬ್ರೇಟ್ ಆಗಿ ಕರಿಕ್ಯುಲಮ್ ಕೋ ಡೆವಲಪ್ ಮಾಡಿ, ಇಂಡಸ್ಟ್ರಿ ಬೇಸ್ಡು. ಇದು ಇವಾಗ ಸ್ಕಿಲ್ಲೇ ಕರೆನ್ಸಿ ಆದಾಗ, ಇವಾಗ ಸ್ಕಿಲ್ ಬೇಸ್ಡ್ ಇಂಪಾರ್ಟೆನ್ಸ್ ಆದಾಗ, ನೀವು ಕರಿಕ್ಯುಲಮ್ನ ಸ್ಕಿಲ್ ಬೇಸ್ಡ್ ಆಗಿ ತಯಾರಿಸೋದು ಒಳ್ಳೆಯದು. ನಾವು ನಿಮ್ಗೆ ಹೆಲ್ಪ್ ಮಾಡೋದಕ್ಕೋಸ್ಕರ ಇಲ್ಲಿದ್ದೀವಿ. We are non profit organization. We work for the industry and from the industry. ಗೌರ್ಮೆಂಟ್ನ represent ಮಾಡ್ತೀವಿ ನಾವು. ಡೈರೆಕ್ಟ್ ಗೌರ್ಮೆಂಟ್ ಇಶ್ಯೂಡ್ ಸರ್ಟಿಫಿಕೇಟ್ ಕೊಡ್ತೀವಿ. So it comes under Skill India Digital Hub ಪೋರ್ಟಲಲ್ಲಿ ನೀವು ಇದನ್ನೆಲ್ಲ ಜಾನ್ಕಾರಿನ ಇದು ಇದ್ರ ಬಗ್ಗೆ ಮಾಹಿತಿಗಳನ್ನು ನೀವು ತೊಗೊಬೋದು.
ನೋಡಿ, ನಾವು ಫೀಸ್ ಸ್ಟ್ರಕ್ಚರು, ನಾವು ಪ್ರೈವೇಟ್ ಟ್ರೈನಿಂಗ್ ಇನ್ಸ್ಟಿಟ್ಯೂಷನ್ ಅಲ್ಲ. ನಾವು ಬಂದ್ಬಿಟ್ಟು ಟ್ರೈನಿಂಗ್ ಇನ್ಸ್ಟಿಟ್ಯೂಷನ್ಗಳ ಜೊತೆ ಕೊಲಾಬ್ರೇಟ್ ಆಗಿ ನಾವು ಈ ಟ್ರೈನಿಂಗ್ಸ್ಗಳನ್ನ ಲಾಂಚ್ ಮಾಡೋದು. ಈಗ ನಾವು ಗೌರ್ಮೆಂಟ್ ಪ್ರಾಜೆಕ್ಟಲ್ಲಿ ಕೆಲವೊಂದು ಸರಿ ಸ್ಟೇಟ್ ಗೌರ್ಮೆಂಟ್ ಆಗಲಿ, ಸೆಂಟ್ರಲ್ ಗೌರ್ಮೆಂಟ್ ಆಗಲಿ, P M K V Y ಈ ಥರ ಸೆವ್ರಲ್ ಪ್ರಾಜೆಕ್ಟ್ಸ್ ಇರುತ್ತೆ. ಆ ಪ್ರಾಜೆಕ್ಟಲ್ಲಿ ಬೇಕಾದ್ರೆ ಈ ಜಾಬ್ ರೋಲ್ಸ್ ಅಥವಾ ಈ ಈ ಕೋರ್ಸ್ಗಳನ್ನ ಲಾಂಚ್ ಮಾಡಿರ್ತಾರೆ. ಅಲ್ಲಿ ಸ್ಟೂಡೆಂಟ್ಸ್ಗಳಿಗೆ ಗೌರ್ಮೆಂಟೇ ಅವ್ರ ಫೀಸ್ ಪೇ ಮಾಡಿಬಿಟ್ಟು ಅವ್ರಿಗೆ ಇದನ್ನು ಸರ್ಟಿಫಿಕೇಷನ್ ಮಾಡಿಸ್ತಾರೆ. ಅದರಲ್ಲಿ ನಾವೇನು ಫೀಸ್ ಕಲೆಕ್ಟ್ ಮಾಡಲ್ಲ. ಆ್ಯಂಡ್ ಇನ್ ಕೇಸ್ ನೀವು ಪ್ರೈವೇಟ್ ಇನ್ಸ್ಟಿಟ್ಯೂಷನಿಂದ ಈ ಕೋರ್ಸ್ಗಳನ್ನ ಮಾಡಿದರೆ ನಾವು ಬರೀ ಸರ್ಟಿಫಿಕೇಷನ್ ಚಾರ್ಜಸ್ ತೊಗೊಂಡಿರ್ತೀವಿ. ಆ ಇನ್ಸ್ಟಿಟ್ಯೂಷನ್ಗಳು ಬಂದುಬಿಟ್ಟು ಅವ್ರು ಫೀಸ್ ಕಲೆಕ್ಟ್ ಮಾಡಿರ್ತಾರೆ. ಅದರಲ್ಲಿ ಅವರು ಸರ್ಟಿಫಿಕೇಷನ್ ಚಾರ್ಜಸ್ ಇನ್ಕ್ಲೂಡ್ ಮಾಡಿರ್ಬೋದು, ಮಾಡದೇ ಇರ್ಬೋದು. ಬಟ್ ನಾವು ಏನು ಯಾವುದೇ ಇದು ಕೋರ್ಸ್ಗಳಿಗೆ ಫೀಸ್ ಅಂತ ನಾವು ಸಪ್ರೇಟಾಗಿ ಹೇಳಲ್ಲ, ಅನ್ಲೆಸ್ ನಾವೇ ಯಾವ್ದಾರು ಒಂದು ಕೋರ್ಸ್ನ ಜಾಯಿಂಟ್ಲಿ ಯಾವುದಾದ್ರೂ ಒಂದು ಇನ್ಸ್ಟಿಟ್ಯೂಷನ್ ಜೊತೆ ಈ ಕೋರ್ಸ್ಗಳನ್ನ ನಾವು ಲಾಂಚ್ ಮಾಡಿದ್ರೆ ಅವಾಗ ನಾವು ಫೀಸ್ ಸ್ಟ್ರಕ್ಚರ್ ಡಿಫೈನ್ ಮಾಡ್ತೀವಿ. ಇಲ್ಲಾಂದರೆ ಫೀಸ್ ನಾವು ಡಿಫೈನ್ ಸ್ಟೂಡೆಂಟಿಗೆ ಮಾಡಲ್ಲ. ಸ್ಟೂಡೆಂಟ್ಗೆ ಯಾವ ಇನ್ಸ್ಟಿಟ್ಯೂಷನ್ ತೊಗೊಂಬರುತ್ತೆ ಆ ಇನ್ಸ್ಟಿಟ್ಯೂಷನ್ ಜೊತೆ ನಮ್ದು ಕೊಲಾಬ್ರೇಷನ್ ಇರುತ್ತೆ. ಬಡ ಅದೇ ಹೇಳ್ತಾ ಇರೋದು, ಬಡವ್ರಿಗಾಗಲಿ ಬ್ಯಾಕ್ಗ್ರೌಂಡ್ ಇದು ಈಗ ಆ, ಆ, ಈ, ಆ, ಬಡ ಮಕ್ಕಳಿಗೆ, ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಿರೋರಿಗೆ, ಅವ್ರಿಗೆಲ್ಲ ಸ್ಕಿಲ್ ಡೆವಲಪ್ಮೆಂಟ್ಗೋಸ್ಕರ ಗೌರ್ಮೆಂಟ್ ಇನಿಷಿಯೇಟಿವ್ಸಲ್ಲಿ ಬರೋ ಪ್ರಾಜ ಪ್ರಾಜೆಕ್ಟ್ಸಲ್ಲಿ ನಾವು ಈ ಸರ್ಟಿಫಿಕೇಷನ್ಸ್ ಲಾಂಚ್ ಮಾಡ್ತೀವಿ. ಅದಲ್ಲದೆ tray C S R funding projects ಕೂಡ ಬರುತ್ತೆ. ಸಿ ಎಸ್ ಆರ್ ಫಂಡಿಂಗ್ ಪ್ರಾಜೆಕ್ಟ್ಸಲ್ಲಿ ಇಂಡಸ್ಟ್ರಿನೇ ಅವ್ರದ್ದು ಸ್ಟೂಡೆಂಟ್ಸ್ದು ಎನಿ ಕಂಪ್ಲೀಟ್ ಟ್ರೈನಿಂಗ್ ಫೀಸ್ದು ರೆಸ್ಪಾನ್ಸಿಬಿಲಿಟಿ ತೊಗೊಳುತ್ತೆ, ಅವ್ರ ಸರ್ಟಿಫಿಕೇಷನ್ ರೆಸ್ಪಾನ್ಸಿಬಿಲಿಟಿ ತೊಗೊಳುತ್ತೆ, ಪ್ಲೇಸ್ಮೆಂಟ್ ಕೂಡ ರೆಸ್ಪಾನ್ಸಿಬಿಲಿಟಿ ತೊಗೊಳುತ್ತೆ. ಸೊ ಈ ಗೌರ್ಮೆಂಟ್ ಸ್ಕೂಲಲ್ಲಿ ನಾವು ಸರ್ಟಿಫಿಕೇಷನ್ ಚಾರ್ಜಸ್ಸು ತುಂಬ ಕಡಿಮೆ ಇಡ್ತೀವಿ. ಗೌರ್ಮೆಂಟ್ ಏನು ಗೈಡ್ಲೈನ್ಸ್ ಇರುತ್ತೆ ಅದೇ ಗೈಡ್ಲೈನ್ಸ್ ಮೇಲೆ ಸರ್ಟಿಫಿಕೇಷನ್ ಚಾರ್ಜಸ್ ಇಡ್ತೀವಿ.
ಹಾಯ್, ನನ್ನ ಹೆಸರು ಸ್ವಸ್ತಿಕ್ ಅಂತ. ನಾನು founder and C E O of Aztec Learn company. So ನಮ್ಮ ಕಂಪ್ನಿ ಏನು ಮಾಡತ್ತಂದರೆ, ವಿ ನಾವು final year students and recent ಗ್ರಾಜುಯೇಟ್ಸ್ಗೆ ಏನು ಕಲಿಬೇಕು, ಹೆಂಗೆ ಕಲಿಬೇಕು, ಏನು ನಾನು ಕಲಿಬೇಕು ಅಂತ ಹೆಲ್ಪ್ ಮಾಡ್ತೀವಿ. ನಮ್ಮದು mobile platforms. Our mobile platform will help the students to understand which skill they need to learn, what skill they need to learn and how to learn. So our mobile platform will understand us using the A I. It understands and fine tune the job descriptions and will give you a res- resumes, interview roadmaps completely from end to end. Okay, so you can download aztec learn dot com. It's a website. You can just check it out. Okay, thank you.
ನಮಸ್ಕಾರ ಸರ್, ನಾವು ಖಾದರ್ ಸಾಬ್ ನದಾಫ್ ಅಂತ ಹೇಳಿ ನಾವು ಮೈಸೂರಿಂದ ಬಂದಿರೋದು. ನಾವು ಈ ದಿನ ನಮ್ಮದು ಸ್ಕಿಲ್ ಸಮಿತಿ ಸಭೆಯಲ್ಲಿ ನಾವು ಎಸ್ ಎ ಜಿ ನಮ್ಮ ಸಂಜೀವಿನಿ ಯೋಜನೆಯಡಿಯಿಂದ ನಾವು ಇವತ್ತು ನಮ್ಮ ಮೈಸೂರಲ್ಲಿ ಮಾಡ್ತಕ್ಕಂಥ ಜಿ ಐ ಟ್ಯಾಗ್ ಉತ್ಪನ್ನಗಳು ಅಥವಾ ನಮ್ಮ ಎಸ್ ಸ್ವಸಹಾಯ ಸಂಘದ ಮಹಿಳೆಯರು ಮಾಡ್ತಕ್ಕಂಥ ಉತ್ಪನ್ನಗಳನ್ನು ನಾವು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಪ್ರದರ್ಶನ ಮಾಡಲು ಮತ್ತು ಮಾರಾಟ ಮಾಡಲು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ನಮ್ಮ ಸ್ವಸಹಾಯ ಸಂಘದ ಮಹಿಳೆಯರು ಏನಪ್ಪ ಅಂದರೆ ಸಾರಿಗಳನ್ನ ಮಾಡ್ತಾರೆ, ಹೋಡ್ಮೇಡಾಗಿ ಅವರೇ ಸಾರಿಗಳನ್ನು ಮಾಡೋದು, ಮತ್ತು ಪರ್ಫ್ಯೂಮ್ಸ್ ಇದು ಮಾಡ್ತಾರೆ, ಮತ್ತು ವುಡ್ಡಿನ ಲೈ ಮಾಡ್ತಾರೆ, ಮತ್ತು ಅವರು ಸೋಪ್ಗಳನ್ನ ತಯಾರು ಮಾಡೋದು, ರಾ ಮೆಟೀರಿಯಲ್ ತೊಗೊಂಡು ಅವರೇ ನಮ್ಮ ಸ್ವಸಹಾಯ ಸಂಘದ ಮಹಿಳೆಯರೇ ಖುದ್ದಾಗಿ ತಾವೇ ರೆಡಿ ಮಾಡ್ತಾರೆ. ಒಂದು ಈ ರೇಷ್ಮೆ ಸೀರೆ ಇದೆ ನೋಡಿ, ಇದನ್ನು ನಮ್ಮ ಸ್ವಸಹಾಯ ಸಂಘದ ಮಹಿಳೆಯರೇ ಅವರೇ ಒಂದು ಸಾರಿನ ಮಿನಿಮಮ್ ಒಂದು ಐದರಿಂದ ಆರು ದಿನ ತೊಗೊಂಡು ಟೈಮ್ ತೊಗೊಂಡು ಪ್ಯೂರ್ ರೇಷ್ಮೆಯಲ್ಲಿ ಚೆನ್ನಾಗಿ ಒಂದು ಸಾರಿಗಳನ್ನು ಮಾಡ್ತಾರೆ. ಈ ರೀತಿ ನಮ್ಮ ಸ್ವಸಹಾಯ ಸಂಘದ ಮಹಿಳೆಯರು ಈ ಒಂದು ಉತ್ಪನ್ನಗಳನ್ನು ಮಾಡೋದ್ರ ಮೂಲಕ ಇವತ್ತು ನಮ್ಮ ಎನ್ ಆರ್ ಎಲ್ ಎಮ್ ಇವತ್ತು ಯೋಜನೆ ಏನಿದೆ, ಸಂಜೀವಿನಿ ಯೋಜನೆಯಿಂದ ನಮ್ಮ ಮಹಿಳೆಯರು ತುಂಬ ಸಬಲೀಕರಣ ಆಗ್ತಾ ಇದ್ದಾರೆ ಅಂತ ನಾನು ಹೇಳಿಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ರವಿ ಬೋವಿ ಅಂತ, ಉಡುಪಿ ಜಿಲ್ಲೆಯಿಂದ ಬಂದಿದ್ದು. ನಾವು ಎನ್ ಆರ್ ಎಲ್ ಎಮ್ಮಿಂದ ಸಜ್ಜಿ ಮಹಿಳೆಯರಿಗೆ ಸಿ ಐ ಎಫ್ನಿಂದ ಅನುದಾನ ನೀಡಿ ಅವರಿಗೆ ಸ್ವ ಉದ್ಯೋಗವನ್ನು ಮಾಡಲಿಕ್ಕೆ ನಮ್ಮ ಎನ್ ಆರ್ ಎಲ್ ಎಮ್ಮಿಂದ ಅವ್ರಿಗೆ ಅನುದಾನ ನೀಡ್ತೀವಿ. ಆ ಆ ಒಂದು ಪಡೆದಂಥ ಅನುದಾನದಿಂದ ಅವರು ತಮ್ಮ ಸ್ವ ಉದ್ಯೋಗದಲ್ಲಿ ನಮ್ಮ ಉತ್ ಉಡುಪಿಯಿಂದ ಯಕ್ಷಗಾನ ಪ್ರಾಡಕ್ಟು ಮತ್ತು ಮಣ್ಣಿನ ಬಿದಿರಿನ ಬುಟ್ಟಿಗಳು, ಅದೇ ರೀತಿ ಗಿಫ್ಟ್ಗಳು, ಮೊಣಕಾಲು ನೋವಿನ ಆಯುರ್ವೇದಿಕ ಎಣ್ಣೆಗಳು, ಅದೇ ರೀತಿ ಬಟ್ ಬಟ್ಟೆ ಬಟ್ಟೆ ಇದು ಮಾಡೋದು ಮತ್ತು ಪಾತ್ರೆ ತಿಕ್ಕುವಂಥ ಸೋಪ್ಗಳು, ಅದೇ ರೀತಿಯಾಗಿ ಊದುಬತ್ತಿಗಳನ್ನು ನಮ್ಮ ಸ್ವಸಹಾಯದ ಸ್ವಸಹಾಯ ಮಹಿಳೆಯರು ರೆಡಿ ಮಾಡ್ತಾರೆ. ಓವರಾಲ್ ಕರ್ನಾಟಕ ಮತ್ತು ಬೇರೆ ರಾಜ್ಯಗಳಿಗೆ ನಾವು ಮಾರಾಟ ಮಾಡ್ತೀವಿ ಸರ್. ಈ ನಮ್ಮ ಪ್ರಾಡಕ್ಟ್ಗಳಿಗೆ ಎಫ್ ಎಸ್ ಎಸ್ಸಿಂದ ಲೈಸೆನ್ಸ್ ಸಿಕ್ಕಿದೆ ಸರ್. ಸೊ ನಮ್ಮ ಟೋಟಲಾಗಿ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ನೂರ ಐವತ್ತೈದು G P L F sir. ಅದರಲ್ಲಿ ಪ್ರತಿಯೊಂದು ಜಿ ಪಿ ಎಲ್ ಎಫಿಂದ ಒಂದು ಎರಡು ನೂರಿಂದ ನೂರಕ್ಕಿಂತ ಎರಡು ನೂರಕ್ಕಿಂತ ಹೆಚ್ಚು ಎಸ್ ಎಚ್ ಜಿಗಳಿದೆ ಸರ್. ಒಂದು ಎಸ್ ಎಚ್ ಜಿಯಲ್ಲಿ ಹದಿನೈದರಿಂದ ಇಪ್ಪತ್ತು ಜನ ಎಸ್ ಎಚ್ ಜಿ ಮಹಿಳೆಯರು ಇದ್ದಾರೆ ಸರ್. ಇನ್ನು ಇವಷ್ಟಲ್ಲದೆ ಇನ್ನೂ ಹಲವಾರು ರೀತಿಯ ಪ್ರಾಡಕ್ಟ್ಗಳು ಮಾಡ್ತಾರೆ ಸರ್ ನಮ್ಮ ಎಸ್ ಎಚ್ ಜಿ ಮಹಿಳೆಯರು.
ನಮಸ್ಕಾರ. ಇಂದು ಇಲ್ಲೇ ವಸ್ತು ಪ್ರದರ್ಶನಕ್ಕೆ ವಿದ್ಯಾ ಭಾವಿ ಅಂಥೇಳಿ ಬಾಗಲಕೋಟೆ ಜಿಲ್ಲೆಯಿಂದ ಬಂದಿರೋದು. ಇಂದು ವಸ್ತು ಪ್ರದರ್ಶನಕ್ಕಂತ ಬಂದಿರೋ ಜೂಟ್ ಬ್ಯಾಗ್ ತಯಾರಿಕೆ ಮಾಡೋದು ಹಾಗೂ ವಸ್ತು ಪ್ರದರ್ಶನ ಐತೆ ಅಂದ ತಕ್ಷಣ ನಾವೆಲ್ಲ ಬ್ಯಾಗಸ್ಗಳು ತೊಗೊಂಡು ಬಂದಿದ್ದೀವಿ. ಜಿ ಪಿ ಎಲ್ ಎಫ್ ಗದ್ದನಕೇರಿ ಹಾಗೂ ನಮ್ಮ ಸಂಜೀವಿನಿ ಹೊಸ ಬೆಳಕು ಬಾಗಲಕೋಟೆ ಜಿಲ್ಲೆಯಿಂದ ನಮ್ಮ ಸಿ ಒ ಸರ್ ಕಳಿಸಿದ್ದಾರೆ ನಮ್ಮನ್ನು. ಹಾಗೂ ನಮ್ಮ ಜಿಲ್ಲೆಯಿಂದ ನಾವು ವಸ್ತುವನ್ನು ತಯಾರು ಮಾಡ್ಕೊಂಡು ಇಲ್ಲಿ ಪ್ರದರ್ಶನಕ್ಕೆ ಬಂದಾಗ ತುಂಬ ಖುಷಿ ಅನಿಸ್ತು ನಮ್ಗೆ. ಯಾಕಂದ್ರೆ ತುಂಬ ಜನ ಎಲ್ಲ ಸೇಲ್ಸು ಕೂಡ ಮಾಡಿದರು. ಹಾಗೂ ನಾವು ಸೇಲ್ಸ್ ಹೆಂಗೆ ಮಾಡ್ಬೇಕಂತ ಹೇಳಿ ಕಲಿಯೋದು ಏನು ಬಹಳ ದೂರ ಉಳಿಲಿಲ್ಲ, ಎಲ್ಲ ಕಸ್ಟಮರಿಂದ ಕಲಿತೀವಿ ಇವತ್ತು ನಾವು. ಕಲಿಯೋದ್ರಿಂದ ಇನ್ನೂ ಒಂದಿಷ್ಟು ಬೇರೆ ಬೇರೆ ರಾಜ್ಯಕ್ಕೂ ಕೂಡ ನಾವು ಹೋಗಿ ಬಂದಿದ್ದೀವಿ. ಆದರೂ ಸಹಿತ ನಮ್ಗೆ ಇನ್ನೊಂದಿಷ್ಟು ಸೇಲ್ಸ್ ಅನ್ನೋ ಅವಶ್ಯಕತೆ ಇತ್ತು. ಇವತ್ತು ಬೇರೆ ಬೇರೆ ರಾಜ್ಯದವರು ಕೂಡ ನಿಮ್ಮ ಬ್ಯಾಗ್ ಬೇಕಂತ ಹೇಳಿ ಆರ್ಡ್ರ್ ಕೊಟ್ಟು ಆಮೇಲೆ ಫೋನ್ ನಂಬರ್ ಕೊಟ್ಟು ಹೋಗಿದ್ದಾರೆ. ಅದು ತುಂಬ ಖುಷಿ ಆಯ್ತು ನಮಗೆ. ಇಂದು ನಮ್ಮ ಬಾಗಲಕೋಟೆ ಜಿಲ್ಲೆಯಿಂದ ಗುಳೇದಗುಡ್ಡದ ಕಣ ಆಗಿರ್ಬೋದು ಹಾಗೂ ಜೂಟ್ ಬ್ಯಾಗ್ ಆಗಿರ್ಬೋದು ಎಲ್ಲ ಕೂಡ ಸಂಜೀವಿನಿಯಿಂದ ತಯಾರು ಮಾಡೋದು ನಾವು. ಏನು ಬಾಗಲಕೋಟೆ ಜಿಲ್ಲೆಯಿಂದ ನಮಗೆ ಜೂಟ್ ಕ್ಲಸ್ಟರ್ ಅಂಥೇಳಿ ಆಗಿ ನಮಗೆ ಐದು ಕೋಟಿ ರೂಪಾಯಿ ಎಸ್ಟಿಮೇಟನ್ನು ಸರ್ಕಾರ ಹೆಲ್ಪ್ ಮಾಡೈತಿ. ಇನ್ನೂ ಚಾಲೂ ಮಾಡಿಲ್ಲ, ಇನ್ಮ್ಯಾಗ ಸ್ಟಾರ್ಟ್ ಮಾಡ್ತೀವಿ. ಜೂಟ್ ಕ್ಲಸ್ಟರ್ ಅಂತಂದ್ರೇ ಒಂಥರ ನಮಗೆ ಖುಷಿ. ಯಾಕಂತಂದ್ರೆ ಮಹಿಳೆಯರಿಗೆ ಮನ್ಯಾಗ ಕೂತು ಮಹಿಳೆಯರಿಗೆಲ್ಲ ಅವಲಂಬಿ ಆಗಬೇಡ, ಸ್ವಾವಲಂಬಿ ಆಗಂತ ಹೇಳಿ ನಮಗೆ ಸರ್ಕಾರ ಒಂದು ಉದ್ಯೋಗ ಮಾಡೋಕ್ಕೆ ಅವಕಾಶ ಕೊಟ್ಟೈತಿ. ಇದ್ರ ಜೊತೆಗೆ ನಾವು ಈ ಬೇರೆ ಬೇರೆ ರಾಜ್ಯವನ್ನು ನೋಡೋಕೆ ಅವಕಾಶ ಕೊಟ್ಟೈತಿ ಸರ್ಕಾರ ನಮಗೆ. ಏನಂತಂದ್ರೆ ದುಡ್ಡು ನಮಗೆ, ಸೇಲು ನಮಗೆ, ಸ್ಟಾಲ್ ಫ್ರೀಯಾಗಿ ಕೊಡ್ತಾರೆ. ನಮ್ಮ ಎಮ್ ಡಿ ಮೇಡಮ್ ಅವ್ರಿಗೂ ಕೂಡ thanks ಹೇಳ್ಬೇಕು ನಾವು. ಯಾಕಂತಂದ್ರೆ ಎಲ್ಲ ಮಹಿಳೆಯರಿಗೂ ಕೂಡ ಒಂದು ಸೇಲ್ಸು ಯಾವ ಥರ ಮಾಡಬೇಕು ಹಾಗೂ ಉದ್ಯೋಗ ಅಂದರೆ ಏನು ಅಂತ ಕಲಿಸ್ಕೊಟ್ರು. ವ್ಯವಹಾರ ಜ್ಞಾನವನ್ನು ಕೂಡ ನಮ್ಗೆ ಈ ರೀತಿ ಬೇರೆ ಬೇರೆ ರಾಜ್ಯಕ್ಕೆ ಹೋದಾಗ ಯಾವ ಯಾವ ಪ್ರಾಡಕ್ಟ್ ಎಲ್ಲಿ ಯಾವ ರೀತಿ ಸೇಲ್ ಆಗ್ತೈತಿ, ಆ- ಆ ರೀತಿ ಬ್ಯಾಗನ್ನು ತಯಾರು ಮಾಡ್ಕೊಂಡು ನಾವು ಹೊಂಟಿದ್ದೀವು. ಇದು ತುಂಬ ಖುಷಿ ಅನ್ನಿಸ್ತಾ ಇದೆ. ಹಾಗೂ ಮತ್ತು ನಮ್ಗೆ ಆರ್ಡ್ರ್ ಬಂದಂಥದ್ದೆಲ್ಲ ಇವತ್ತಿನ ನೋಡಕ್ಕೆ ನಿಂತ್ರಂತ ಬ ನೋಡಕ್ಕೆ ನಿಂತ್ರೆ ಇವತ್ತಿನ ಅರೇಂಜ್ಮೆಂಟ್ ಮಾಡಿದಂಥ ಎಲ್ಲ ಅಧಿಕಾರಿಗಳಿಗೆ ನಾವು ಧನ್ಯವಾದಗಳು ಹೇಳಬೇಕು. ಯಾಕಂದ್ರೆ ಊಟ ಕೊಟ್ಟು, ರೂಮ್ ಕೊಟ್ಟು, ನಮಗೆ ಇರೋಕೆ ಅವಕಾಶ ಕೊಟ್ಟು ಹಾಗೂ ಉದ್ಯೋಗ ಮಾಡೋಕೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಈ ರೀತಿ ಮತ್ತೆ ಮತ್ತೆ ನಮ್ಮನ್ನು ಕರೀಲಿ ಅಂತ ಹೇಳ್ತಾ ಇದ್ದೀನಿ ನಾನು ಅವರಿಗೆ, ಅಧಿಕಾರಿಗಳಿಗೆ ತುಂಬ ಧನ್ಯವಾದಗಳು.
ನನ್ನ ಹೆಸರು ಮನೋಜ್ ಕುಮಾರ್ ಅಂತ. I represent Merit Track. I ಇಲ್ಲಿ ಒಂದು ಮೂರು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾವು ಬಂದುಬಿಟ್ಟು ಸ್ಕಿಲ್ ಬೇಸ್ಡ್ ಅಸೆಸ್ಮೆಂಟ್ ಪ್ರೊವೈಡ್ ಮಾಡ್ತಾಯಿದ್ದೀವಿ, starting from fresher level to leadership level. And we have a number of assessment, you name it, any assessment, and we are in this industry for twenty-five years. Any uh, skill-based assessment you name, even if you do, even if we don't have it, we will build it for it. And that is the main R O I, that is the main U S P of uh, MeritTrac, that uh, we have our own in-house uh, content team where we can develop a content based on your job description.
ನನ್ನ ಹೆಸರು ಸುರೇಶ್ ಅಂತ. ನಾ ಬೆಂಗಳೂರು ಸೆಂಟ್ರಲ್ಲಿ ಕೆಲಸ ಮಾಡ್ತಾ ಇರೋದು. ನನ್ನ ಪೋಸ್ಟ್ ಬಂದ್ಬಿಟ್ಟು ಇಂಜಿನಿಯರಿಂಗು. ನಂದು ಡಿಪಾರ್ಟ್ಮೆಂಟು ಮ್ಯಾನುಫ್ಯಾಕ್ಚರಿಂಗ್ ಟೆಕ್ನಾಲಜಿ. ಆ್ಯಂಡ್ ನಮ್ಮದು ಟೋಟಲಿ ಸೆವೆನ್ ಸೆಂಟ್ರ್ ಇದೆ: ಬ್ಯಾಂಗ್ಳೂರು, ಕಲಬುರಗಿ, ಮಂಗಳೂರು, ಹುಬ್ಳಿ, ಮೈಸೂರು, ಕಾರ್ಕಳ ಆ್ಯಂಡ್ ಗೌರಿಬಿದನೂರು. ನಮ್ಮ ಬ್ಯಾಂಗ್ಳೂರು ಸೆಂಟ್ರಲ್ಲಿ ಟೋಟಲಿ ಸೆವೆನ್ ಸ್ಕಿಲ್ ಸೆಂಟ್ರ್ ಇದೆ, and information technology, manufacturing technology and welding technology and automobile technology and electrical technology. ಇದು ಬಂದ್ಬಿಟ್ಟು ಎಸ್ ಎಸ್ ಟಿದವರಿಗೂ ಫ್ರೀ ಇದೆ ಆ್ಯಂಡ್ ಜನರಲ್ ಕ್ಯಾಟಗರಿಗೆ ಪೇಯ್ಡ್ ಸ್ಟೂಡೆಂಟ್ಸು. ಇವನ್ ಕಂಪ್ನಿ ಎಂಪ್ಲಾಯೀಸ್ದವ್ರಿಗೂ ನಾವು ಟ್ರೈನಿಂಗ್ ಮಾಡ್ತಾಯಿದ್ವಿ. ಇವನ್ ಇಲ್ಲಿ ಪ್ಲೇಸ್ಮೆಂಟು ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಇದೆ. ಆ್ಯಂಡ್ ಪೇಯ್ಡ್ ಸ್ಟೂಡೆಂಟ್ಸ್ಗೆ ಸಮ್ ಇಂಟರ್ನ್ಶಿಪ್ಪು ಅಲ್ಲಿ ಒಂದು some thousand five hundred per week ಥರ ಇದೆ. ಒಂದು course fees depend course fourteen thousand three hundred minimum ಇದೆ. ಮ್ಯಾಕ್ಸಿಮಮ್ ಬಂದ್ಬಿಟ್ಟು ಟ್ವೆಂಟಿ ನೈನ್ ತೌಸಂಡ್ ಇದೆ. ಎಸ್ ಗೌರ್ಮೆಂಟ್ ಅಂಡರ್ ಅಂದರೆ ನಮ್ಮದು ಹೆಡ್ ಆಫೀಸ್ ಬಂದ್ಬಿಟ್ಟು K G K G M S D C, Karnataka Skill Development Corporation Centre. ನಮ್ಮದು ಅದರ ಅಂಡರಲ್ಲಿ K G T T I, Karnataka German Technical Training Institute, information technology and welding technology and near ಸುಮಾರು ಟ್ವೆನ್ ಟ್ವೆಂಟಿ ತೌಸಂಡ್ ನಿಯರ್ ನಮ್ಮ ಟೋಟಲ್ ಸೆಂಟ್ರ್ ಹೇಳ್ತಾ ಇರೋದು. Placement under almost two thousand placement ಆಗಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.